ಅನ್ಯಾಯ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಕೇಂದ್ರದಿಂದ ಬರಬೇಕಾದಂತ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ ಜೊತೆಯಲ್ಲಿ ಏನು ನೆನಪು ಯೋಜನೆ ಯೋಜನೆಗಳನ್ನು ರಾಷ್ಟ್ರೀಯ ಯೋಜನೆಗಳಾಗಿ ಘೋಷಣೆ ಮಾಡಿ ಓದೋ ವರ್ಷದಲ್ಲಿ ಓದೋ ಬಂದ್ಬಿಟ್ಟು ಘೋಷಣೆ ಕೂಡ ಇನ್ನೂ ಬೇಗ ಎತ್ಕೊಂಡಲ್ಲ ನಮ್ಮ ರಾಜ್ಯಕ್ಕೆ ಯಾಕೆ ಇಷ್ಟೊಂದು ಅಂತ ಅಭ್ಯಾಸ ಮಾಡ್ತಾರೆ ಯಾಕೆ ಕರ್ನಾಟಕದ ರಾಜ್ಯದ ಜನತೆ ಇಷ್ಟ ಬಿ ಜೆ ಪಿಗೆ ಮಾತ್ರ ಸಾಕಷ್ಟು ಪಾರ್ನಿಮೆಂಟ್ ಅಷ್ಟೊಂದು ಕಲಿಸೋದು ಸರ್ಕಾರನು ಕೂಡ ನಮ್ಮ ರಾಜ್ಯಕ್ಕೆ ಜನರು ಜೊತೆ ಬಿ ಜೆ ಮೂರು ನಾಲ್ಕು ಬಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ ಇದ್ದಾರೆ ದೊಡ್ಡ ಧೀಮಂತ ನಾಯಕರು ಬಿಜೆಪಿಯಲ್ಲಿ ಇದ್ದಂಥವರು ಕೂಡ ರಾಜ್ಯಕ್ಕೆ ಆದಂತ ಅನ್ಯಾಯದ ವಿರುದ್ಧ ಒಂದು ಶಬ್ದ ಕೂಡ ಮಾತನಾಡಕ್ಕೆ ತಯಾರಿಲ್ಲ ನಮ್ಮ ದುರ್ದೈವ ಅಂತ ಹೇಳಿದ್ದಾರೆ ಬಜೆಟ್ನ ನೋಡ್ಕೊಂಡೇ ಬಂದೆ ಅಸಮಾಧಾನ ಮೈಕ್ ತೆಗಿನ ಕೈಯವರಿಗೆ ಮಾಡಕದ ಸೈಕಲ್ ಅವರಿಗೆ ಮತ್ತೊಂದು ಒಂದು ಪೌವರ್ ಮಾಡಕದ ಸೈಕಲ್ ಅವರಿಗೆ ಇಡಿ ರಾಜಕೀಯ ಅವರು ಅಂತಂತ ತೋರಿಸಿಕ್ಕೆ ಸಾಯ್ನ ಮಾಡುತ್ತಿದ್ದಾರೆ ಒಂತರ ಬಲೂನ್ ಇದ್ದಂಗೆ ಯಾವಾಗ ಆ ಬಾ ಹೋಗುತ್ತೆ ಗೊತ್ತಿಲ್ಲ ಮೈಕ್ ತೆಗಿನ ಕೈಯವರಿಗೆ ಒಂತರ ಬಲೂನ್ ಇತ್ತು ಅವರಿಗೆ ಮಾಡಕ್ಕೆ ಡೌನ್ ಮಾಡೋ ಡೌನ್ ಮಾಡೋ ಡೌನ್ ಮಾಡೋ ಒಗ ಡೌನ್ ಬಿಡುಗಡೆ ಎರಡು ಕಂತನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಂದರೆ ಇಪ್ಪತ್ತಾರು ಗಂತು ಇಪ್ಪತ್ತಾರು ಒಬ್ಬ ಮಹಿಳೆಗೆ ಐವತ್ತೆರಡು ಸಾವಿರ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ ಆದರೆ ಅವ್ರಿಗೆ ಕೆಲಸ ಇಲ್ಲ ಅಂತ ಬೇರೆ ರಾಜ್ಯದಲ್ಲಿ ಅವ್ರು ಏನಾದರೂ ನಾನು ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ಟರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಪತ್ರವನ್ನು ಕೊಡ್ತೀನಿ ಅದು ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ ಸರ್ಕಾರದಿಂದ ಏನು ಭರವಸೆಯನ್ನು ನಾವು ಕೊಟ್ಟಿದ್ವಿ ಅದನ್ನು ಮನೆಯವರನ್ನು ತಪ್ಪಿಸ ತಲುಪಿಸುವಂತ ಹೇಳಿದ್ವಿ ಅವರ ಕೆಲಸ ಕಾರ್ಯ ಏನಿದ್ರು ಅದನ್ನು ಅಚ್ಚುಕಟ್ಟಾಗಿ ಬಂದಿರು ಮಾಡಿ ನನ್ನ ಮನೆಯನ್ನು ಸುಧಾರಿಸಿಕೊಂಡು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರಿಂದ ಈ ರಾಜ್ಯಕ್ಕೆ ಏನು ಏನು ಬಹಳಷ್ಟು ಗಂಡಾಂತರ ಇತ್ತು ಏನು ಬಹಳ ದೊಡ್ಡ ಕೆಲಸವನ್ನು ಮಾಡಬೇಕಾಗಿತ್ತು ಏನು ಮಾಡಿ ಭ್ರಮ ನಿರಸೆ ಮಾಡಿದ್ದು ಈಗ ನಾವು ಮನೆ ಮನೆಗೆ ದುಡ್ಡನ್ನು ತಲುಪಿಸ್ತಾ ಇದ್ದೀವಿ ಅಂತ ಕೊಟ್ಟೆ ಐದು ತಿಂಡ್